ಇವ್ರು ಪ್ರಾರ್ಥನೆ ಮಾಡಬೇಕಾಗಿರೋದ್ರ ಬದಲಾಗಿ ಇವರು ತನಿಖೆನೇ ಹಾದಿ ತಪ್ಪಿಸಿ ನಿರಂತರವಾಗಿ ಜನರು ಅವರನ್ನ ಕೆಟ್ಟ ದೃಷ್ಟಿಲಿ ನೋಡಬೇಕು ಅನ್ನೋ ದೃಷ್ಟಿನ ಜನಗಳಲ್ಲಿ ಸೃಷ್ಟಿ ಮಾಡೋಕೆ ಹೊರಟವ್ರೆ BJPಯವರು. ಇವ್ರದ್ದು ಯಾವಾಗಲೂ ಇದೇ ಕೆಲಸ ಸರ್. ಅದಕ್ಕೆ ಈಗ ಸತ್ಯ ಧರ್ಮ ಎಂಥದ್ದು ಯಾತ್ರೆ ಮಾಡ್ತೀವಿ ಅಂತ JDS ಸಾಥ್ ಕೊಡೋಕೆ ಹೊಂಟವ್ರೆ. ನಾಚಿಕೆ ಆಗ್ಬೇಕು ಇವರಿಗೆ. ಒಬ್ಬ ಸೌಜನ್ಯ ಅಂತ ಹೆಣ್ಮಗಳಿಗೂ ತೊಂದರೆ ಆಗಿದೆ, ಅವಳ ಬಗ್ಗೆನೂ ಮಾತಾಡಬೇಕು. ಯಾರು ಸೌಜನ್ಯದ ಬಗ್ಗೆ ಮಾತಾಡೋಕ್ಕೆ ರೆಡಿ ಇಲ್ಲ. ಸುಮ್ಮನೆ ಹೋಗ್ಬಿಟ್ಟು ಏನೋ ಹೆಗ್ಡೆಯವ್ರು ನಮಗೆ ಸಹಾಯ ಮಾಡ್ತಾರೆ, ಅದು ಏನೋ ಫಲಾನುಭವ ಪಡ್ಕೋಬೋದು ಅವರಿಂದ, ನಾವು ನಿಮ್ಮ ಪರವಾಗಿದ್ವಿ ಅಂತ ಹೇಳಿ ಫೋರ್ಸ್ ಕೊಟ್ಟಂಗೆ ಆಗಬೇಕು. ಅವ್ರ ಮೇಲೆ ಯಾವಾಗಲೂ ಒಂದು ಕಪ್ಪು ಚುಕ್ಕಿ ಇರಬೇಕು. ಅದು BJPಯವ್ರದ್ದು ಮತ್ತು ಕಾಂಗ್ರೆಸ್ಸವ್ರದ್ದು ಮತ್ತು JDSವ್ರದ್ದು ಒಂದು ನಿರಂತರ ಪ್ರಯತ್ನ ಮಾಡೋಕ್ಕೆ ಹೊರಟವ್ರೆ. ಮತ್ತು ಈಗೇನೋ ಹೇಳ್ತಾವ್ರಲ್ಲ, 10,000 ಜನ ಹೋಗ್ತೀವಿ, 20,000 ಜನ ಹೋಗ್ತೀವಿ ಅಂತ. ದಯಮಾಡಿ ಎಲ್ಲ ನಾಗರಿಕರಲ್ಲಿ ಮನವಿ ಮಾಡೋದು, ಶಿರಾಡಿ ಘಾಟು ಕುಸ್ತಿದೆ. ಅಣ್ಣಪ್ಪ ಸ್ವಾಮಿಗೆ ತುಂಬ ಇವ್ರು ಕಂಡ್ರೆ ಅಸಹ್ಯ ಆಗಿದೆ. ಮಂಜುನಾಥ ಸ್ವಾಮಿ ಬರೋದು ಬೇಡ ಅಂತ ಅನ್ಕೊಂಡವ್ರೆ. ಆ ಕೆಟ್ಟ ದೃಷ್ಟಿ ಇವ್ರ ಮೇಲೆ ಬೀಳಬೇಕಾಗಿರೋ ದೃಷ್ಟಿ ಇವ್ರ ಜೊತೆ ಹೋದಂಥ ಜನರ ಮೇಲೆ ಬಿದ್ದರೆ ಆಗಂಥ ಅನಾಹುತಕ್ಕೆ ಯಾರು ಹೊಣೆ? ಹೊಣೆ ಯಾರು?